Hello all, previous video ಅಲ್ಲಿ ನಾವು ಯಾವ ಥರ ಪೂರ್ತಿಯಾಗಿ ಮಾನಿಟರ್ ಬಾಡಿಯಲ್ಲೇ ಇನ್ಸ್ಟಾಲೇಷನ್ ಮಾಡ್ಕೋಬೇಕು, ಅಸೆಂಬಲ್ ಮಾಡ್ಕೋಬೇಕು ಅಂತ ಹೇಳಿ ನೋಡಿದ್ವಿ. ಅಂಡ್ ಈ ವಿಡಿಯೋ ಅಲ್ಲಿ ಅಬೌಟ್ ಸರ್ವಿಸ್ ಮೆನ್ಯೂ ಬಗ್ಗೆ ನೋಡೋಣ. ಸರ್ವಿಸ್ ಮೆನ್ಯೂ ಯಾವ ಥರ ಕೋಡ್ಸ್ ಉಪಯೋಗಿಸ್ಕೊಂಡು ಯಾವ ಥರ ನಾವು ಸರ್ವಿಸ್ ಮೆನ್ಯೂಗೆ ಎಂಟರ್ ಆಗಬೇಕು ಅಂಡ್ ಯಾವ ಥರ ಆಪ್ಷನ್ಸ್ ಇರುತ್ತೆ ಅನ್ನೋದು ನೋಡೋಣ. ಅಂಡ್ ಈಗ TV start ಮಾಡೋಣ. ಜಸ್ಟ್ ನಿಮಗೆ ಇಂಡಿಕೇಶನ್ ಮೇಲೆ ರೆಡ್ ಕಾಣ್ತಾ ಇದೆಯಲ್ಲ, ನಾನು ಜಸ್ಟ್ ಪ್ರೆಸ್ ಮಾಡ್ತಾ ಇದ್ದೀನಿ and turned blue and on ಆಗ್ತಿದೆ ನೋಡಿ. ನಾನು ಸ್ವಲ್ಪ ಆಲ್ಟ್ರೇಷನ್ಸ್ ಮಾಡಿ ವಾಲ್ ಮೌಂಟ್ ಥರ ಮಾಡಿದ್ದೀನಿ. ನೀವು ಆಲ್ಮೋಸ್ಟ್ ವಿಸಿಬಲ್ ನಿಮಗೆ. ಒಂದೆರಡು PVC clamps use ಮಾಡಿ ಜಸ್ಟ್ ಬೇಸ್ ಥರ ನಿಲ್ಲಿಸಿದ್ದೀನಿ. ಆ್ಯಂಡ್ ಹಿಂದ್ಗಡೆ ಒಂದು ಕ್ಲ್ಯಾಂಪ್ ಯೂಸ್ ಮಾಡಿ ಹ್ಯಾಂಗ್ ಮಾಡಿದ್ದಿದೆ ಅಷ್ಟೇ. ಸೊ ಆ್ಯಂಡ್ ಈಗೇನೋ ಸ್ಟಾರ್ಟ್ ಆಗಿದೆ, ನೀವು ನೋಡ್ಬೋದು. ಆ್ಯಂಡ್ ಸೊ ನಿಮ್ಗೆ ಇಲ್ಲಿ ಆಲ್ಮೋಸ್ಟ್ ಸೆಟ್ಟಿಂಗ್ಸ್ ಅಲ್ಲಿ ನೋಡೋಣ ಯಾವ ಥರ. ಈಗ ನೋಡ್ಬೋದು ನೀವು ನೆಟ್ವರ್ಕ್ ಕನೆಕ್ಟ್ ಮಾಡ್ಬೋದು and Bluetooth, wireless and wired connection ಎರಡೂ ಇದೆ. ಫೀಚರ್ಸ್ನು ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ನೆಟ್ವರ್ಕ್ ಫೀಚರ್ಸ್ ನಿಮ್ಗೆ ಅಷ್ಟಿದೆ. ಅಂಡ್ ಅದರ್ ಫೀಚರ್ಸ್ ನೀವು ನೋಡ್ಬೋದು. System info with 1 GB RAM and 8 GB storage, Android version 9 and model numbers are available and 4 core processor with a GPU as well. ಇಷ್ಟೆಲ್ಲ ನಿಮಗೆ ಅವೈಲೇಬಲ್ ಇದೆ. ಅಂಡ್ ಮ್ಯಾಕ್ ಅಡ್ರೆಸ್ ನೀವು ನೋಡ್ಬೋದು, ಎರಡು ಫಿಸಿಕಲ್ ಅಡ್ರೆಸ್ನು ಇದೆ, wired and wireless connection. Normal ಆಗಿ ಅದರ್ ಕಾಮನ್ ಸೆಟ್ಟಿಂಗ್ಸ್ ಸೇಮ್ ಇದೇ ಥರ ಇದೆ. ಯಾವ ಥರ ಟಿವಿಗಳಲ್ಲಿ ಅವೈಲೇಬಲ್ ಇರುತ್ತೆ ಆಂಡ್ರಾಯ್ಡ್ ಟಿವಿಯಲ್ಲಿ, ಅದೇ ಥರ ಕಾಮನ್ ಸೆಟ್ಟಿಂಗ್ಸ್ ಎಲ್ಲ ಕಾಮನ್ ಆಗಿದೆ. And accounts everything as a common. And network ಅಲ್ಲಿ ಬ್ಲೂಟೂತ್ ಇದೆ. ಅಂಡ್ ನಿಮ್ಮ ರಿಮೋಟ್ ಅಲ್ಲಿ ವಾಯ್ಸ್ ಕಂಟ್ರೋಲ್ ಇರೋದ್ರಿಂದ ಬ್ಲೂಟೂತ್ ನೀವು ರಿಮೋಟ್ ನ ಬ್ಲೂಟೂತ್ಗೆ ಪೇರಿಂಗ್ ಮಾಡ್ಕೋಬಹುದು and voice control commands use ಮಾಡಿ ನೀವು ಉಪಯೋಗಿಸಬಹುದು. ಅಂಡ್ ನಿಮ್ಗೆ ಒಂದು ಇಮೇಜ್ ಅಲ್ಲಿ ಡಿಸ್ಪ್ಲೇ ಆಗ ಸೋರ್ಸ್ ಕೋಡ್ಸ್ ಯೂಸ್ ಮಾಡಿ ನೀವು ಸರ್ವಿಸ್ ಮೆನುಗೆ ಹೋಗ್ಬೋದು. ಸೋರ್ಸ್ ಪ್ಲಸ್ 208 ಪ್ಲಸ್ ಮಾಡಿದ ತಕ್ಷಣ ನಿಮಗೆ ಈ ತರ ಸರ್ವಿಸ್ ಮೆನು ಬರುತ್ತೆ. ಅದರಲ್ಲಿ ಟ್ಯಾಬ್, ಪ್ಯಾನಲ್ ಟ್ಯಾಬ್ ಅಲ್ಲಿ ನಿಮ್ಗೆ ತೋರಿಸ್ತಿದೆ ನೋಡಿ, LVDS bit rate ಇರುತ್ತೆ. LVDS bit rate ನೀವು ಫಸ್ಟ್ LVDS connect ಮಾಡಿದಾಗ ಡಿಸ್ಪ್ಲೇ ನೋಡ್ಬೇಕಾದ್ರೆ ಈ ತರ ಡಿಸ್ಪ್ಲೇನು ನಿಮ್ಗೆ ಬರ್ಬೋದು, ಈ ತರ ಎರರ್ ಬರ್ಬೋದು. ಆದ್ರೆ ಬ್ಲೂ ಅಥವಾ ರೆಡ್ ಸ್ಕ್ರೀನ್ ಬರೋದು, ಡಿಸ್ಪ್ಲೇ ಕರೆಕ್ಟ್ ಆಗಿ ಬರದೇ ಇರ್ಬೋದು. ನಿಮ್ಗೆ ಆ ತರ ಪ್ರಾಬ್ಲಮ್ ಏನಾದ್ರು ಬರ್ಬೋದು. ಬಂದಾಗ ನೀವು ಈ ತರ ಸರ್ವಿಸ್ ಮೆನ್ಯೂಗೆ ಹೋಗಿ, ಸರ್ವಿಸ್ ಮೆನ್ಯೂ ಅಲ್ಲಿ ಪ್ಯಾನಲ್ ಅನ್ನೋ ಟ್ಯಾಬ್ಗೆ ಹೋಗಿ ನೀವು LVDS bit rate ನ ಚೇಂಜ್ ಮಾಡಿದ ತಕ್ಷಣ ಯಾವ ಬಿಟ್ ರೇಟ್ ಈ ಪ್ಯಾನಲ್ ಸೂಟ್ ಆಗುತ್ತೋ ಆ ಬಿಟ್ ರೇಟ್ ಅಲ್ಲಿ ನಿಮ್ಗೆ ಕ್ಲೀನ್ ಡಿಸ್ಪ್ಲೇ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಡ್ ನೀವು ನೋಡ್ಬೋದು, ಚೇಂಜ್ ಆಗ್ತಿದೆಯಲ್ಲ, ನಮಗೆ 8 ಬಿಟ್ ರೇಟ್ ಸೂಟ್ ಆಗ್ತಿದೆ. 8 ಬಿಟ್ LVDS ಇದೆ. ಆ LVDSಗೂ ಈ ಪ್ಯಾನಲ್ಗೂ 8 ಬಿಟ್ ರೇಟ್ ಸೂಟ್ ಆಗ್ತದೆ. ಬಿಟ್ ರೇಟ್ ಚೇಂಜ್ ಮಾಡಿದ ತಕ್ಷಣ ಯಾವ ಬಿಟ್ ರೇಟ್ಗೆ ನಿಮ್ಗೆ ಕ್ಲಾರಿಟಿ ಬರುತ್ತೋ ಆ ಬಿಟ್ ರೇಟಿಗೆ ನೀವು ಸೆಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಅಂಡ್ ನೀವು ನಿಮ್ಗೆ ತೋರಿಸ್ತಾ ಇದೀನಲ್ಲ, HP logo ಕೆಳಗಡೆ ಇರೋದು ನಿಮ್ಗೆ ಮೇಲ್ಗಡೆ ಕಾಣ್ತಾ ಇದೆ, ಅದನ್ನು ಉಲ್ಟಾ ಕಾಣ್ತಾ ಇದೆ. ಸೊ ನಾವು ಉಲ್ಟಾ ಫಿಟ್ ಮಾಡಿದೀವಿ ಮಾನಿಟರ್ನ, ಬಟ್ ನಮ್ಮ ಸ್ಕ್ರೀನ್ ಅಲ್ಲಿ ಸ್ಕ್ರೀನ್ ಮತ್ತೆ ಸ್ಟ್ರೈಟ್ ಆಗಿ ಕಾಣ್ತಿದೆಯಲ್ಲ, ಅದನ್ನು ನೀವು ಇಲ್ಲಿ ಮಿರರ್ ಅನ್ನೋ ಆಪ್ಷನ್ ಪ್ಯಾನಲ್ ಅಲ್ಲಿ, ಸರ್ವಿಸ್ ಮೆನ್ಯೂ ಅಲ್ಲಿ ಪ್ಯಾನಲ್ ಅಲ್ಲಿ ಮಿರರ್ ಆಪ್ಷನ್ ಅಲ್ಲಿ ಈ ತರ LD, UD ಈ ತರ ಆಪ್ಷನ್ಸ್ ಇದೆಯಲ್ಲ, ನೀವು ಮಿರರ್ ಆಲ್ ಇಟ್ಬಿಟ್ಟು ನೀವು ಒಂದ್ಸರಿ ಸಿಸ್ಟಮ್ ರೀಸ್ಟಾರ್ಟ್ ಮಾಡಿದ ತಕ್ಷಣ, ಅಂದ್ರೆ ಆಂಡ್ರಾಯ್ಡ್ ಸಿಸ್ಟಮ್ ರೀಸ್ಟಾರ್ಟ್ ಮಾಡಿದ ತಕ್ಷಣ ನಿಮ್ಗೆ ಮತ್ತೆ ಪಿಕ್ಚರ್ ಅನ್ನು ಉಲ್ಟಾ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ರೀಸ್ಟಾರ್ಟ್ ಮಾಡಿದೀನಿ ನೋಡಿ ಈಗ. ಸೊ ನಿಮ್ಗೆ ಆನ್ ಆಗ್ಬೇಕಾದ್ರೆ ಉಲ್ಟಾ ಬರುತ್ತೆ ನೋಡಿ, ಉಲ್ಟಾ ಬರ್ತಾ ಇದೆ. ಸೊ ಈ ತರ ನಾವು ಮಿರರ್ ಆತರ ಅಂದ್ರೆ ಮಿರರಿಂಗ್ ಉಲ್ಟಾ ಮಾಡ್ಕೋಬಹುದು ಸ್ಕ್ರೀನ್ ನ. ಅಂಡ್ ಸ್ಕ್ರೀನ್ ರೊಟೇಟ್ ಅನ್ಬೋದು, ಮಿರರಿಂಗ್ ಅನ್ಬೋದು, ಯಾವುದೇ ರೀತಿ ನಾವು ಅದನ್ನ ಉಲ್ಟಾ ಸ್ಕ್ರೀನ್ ಉಲ್ಟಾ ಮಾಡ್ಕೋಬಹುದು. ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಶೇರ್ ಹೆಚ್ಚು ಜನಕ್ಕೆ ಶೇರ್ ಮಾಡ್ತೀರಂತ ಆಶಿಸ್ತಿದ್ದೇನೆ. Thank you so much for watching video.